ನಾವಿವತ್ತು Chicken Biryani ಮಾಡೋದು ಹೇಗೆ ಮನೆಯಲ್ಲಿ ಅಂತ ನೋಡೋಣ. ಚಿಕನ್ ಬಿರಿಯಾನಿಗೆ ಮೊದಲು 2 ಲೋಟ ಅಕ್ಕಿ, 3/4 kg chicken, ನಂತರ 4 ಪಲಾವ್ ಎಲೆ, ಚಕ್ಕೆ, 2 ಲವಂಗ, 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ, 1 ಮರಾಠಿ ಮೊಗ್ಗು, ನಂತರ ಒಂದು Chicken Biryani ಪೌಡ್ರು 1 ಪ್ಯಾಕೆಟು, ಮತ್ತು 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ರುಬ್ಕೊಂಡಿದ್ದೀನಿ. ಓಕೆ, ಇದು ರುಬ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ, 5 ಮೆಣಸಿನ್ಕಾಯಿ ಸಿಗ್ಳ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, 2 ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, 2 ಹುಳಿ ಟೊಮೊಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ 1 ಸ್ಪೂನು ಅರಿಶಿನ ಪುಡಿ ತಗೊಂಡಿದ್ದೀನಿ. ಈಗ ಬಿರಿಯಾನಿ ಮಾಡೋದು ಹೇಗೆ ಅಂತ, ಮೊದಲು ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಏನೋ ಒಬ್ಬೊಬ್ಬನೇ ಮಾತಾಡ್ಕೋತಾ ಇದೀಯಾ?
ಎಣ್ಣೆ ಸ್ವಲ್ಪ ಕಾದ್ಮೇಲೆ ಎಣ್ಣೆಗೆ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಕಾದಿದೆ ಸ್ವಲ್ಪ ಎಣ್ಣೆ. ಆಮೇಲೆ ಚಕ್ಕೆ ಹಾಕ್ತಾಯಿದ್ದೀನಿ. ಲವಂಗ ಮತ್ತು ಚಕ್ಕೆ ಹಾಕಿ ಸ್ವಲ್ಪ ಬಾಡಿಸ್ತಾಯಿದ್ದೀನಿ. ಆಮೇಲೆ ಮರಾಠಿ ಮೊಗ್ಗು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಅಲ್ಲಲ್ಲಿ ಬಾಡಿಸ್ಬೇಕು. ಸ್ವಲ್ಪ ಅದು ಹುರ್ಕೋಬೇಕು. ಸ್ವಲ್ಪ ಕೆಂಪಾದಮೇಲೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಜೊತೆಗೆ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ನೋಡ್ಬೋದು, ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆ ಹಾಕೋ ಥರ ಹಾಕ್ತಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಬೇಕು. ಕೆಂಪಾಗೋವರೆಗೂ ನೀವು ಚೆನ್ನಾಗಿ ಬಾಡಿಸಿ ಸೌಟಲ್ಲಿ. ಕೆಂಪಗಾಗಬೇಕು ಈರುಳ್ಳಿ. ಸ್ವಲ್ಪ ಕೆಂಪಗೆ ಆದಮೇಲೆ ನೀವು ನೆಕ್ಸ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈರುಳ್ಳಿಗೆ ಉಪ್ಪು ಇವಾಗಲೇ ಹಾಕೋದ್ರಿಂದ ಚೆನ್ನಾಗಿ ಉಪ್ಪಿಟ್ಕೊಳ್ಳುತ್ತೆ. ಎಲ್ಲ ಆದಮೇಲೆ 2 ಟೊಮೊಟೊ ಹಚ್ಕೊಂಡಿರೋದನ್ನ ಹಾಕ್ತಿದ್ದೀನಿ.
ಸಣ್ಣಕ್ಕೆ ಹಚ್ಕೊಂಡಿರಿ ಟೊಮೊಟೊನ. ಟೊಮೊಟೊ ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ. ಟೊಮೊಟೊ ಸ್ಮ್ಯಾಶ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಮ್ಯಾಶ್ ಆಗಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ತಿರುಗಿಸ್ತಿದ್ದೀನಿ. ಈಗ ಚಿಕನ್ನ ಒಂದೊಂದೇ ಪೀಸ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಈಗ ನಾವು 3/4 kg ತಂದಿದ್ದು. 3/4 kg ಚಿಕನ್ಗೆ ಎಷ್ಟು ಬೇಕು ಮನೆಯವ್ರಿಗೆ, 4 ಜನಕ್ಕೆ ಮಾಡ್ಕೊತಾಯಿದ್ದೀವಿ. ಈಗ ಚಿಕನ್ ಎಲ್ಲ ಹಾಕ್ಬಿಟ್ಟು ಆ ಮಸಾಲೆ ಜೊತೆ ಮಿಕ್ಸ್ ಮಾಡಿ ನೋಡಿ, ಮಿಕ್ಸ್ ಮಾಡ್ಕೋಬೇಕು ಫುಲ್ಲು. ಈಗ ಸ್ವಲ್ಪ ಚಿಕನ್ಗೆಲ್ಲ ಬೇಯ್ಕೋಬೇಕು, ನೀರು ಬಿಡೋ ಥರ ಬೇಯಬೇಕು. ಸ್ವಲ್ಪ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು 2 ನಿಮಿಷ ಬಿಡಬೇಕು. ಆ ಚಿಕನಲ್ಲಿರೋ ನೀರೆಲ್ಲ ಬಿಟ್ಕೊಳ್ಳುತ್ತೆ. ನೋಡಿ, ಬಿಟ್ಕೊಂಡಿದೆ, ನೀರೆಲ್ಲ ಬಿಟ್ಕೊಂಡಿದೆ. ಈಗ ಪುದೀನ ಎಲೆ ಹಾಕಿ. ಪುದೀನ ಎಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಬೇಯ್ತಾ ಇರುತ್ತೆ ಹಾಗೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ರುಬ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಿದ್ದೀನಿ. ಇದರಿಂದ ಬಿರಿಯಾನಿ ಗ್ರೀನಾಗಿ ಬರುತ್ತೆ ಮತ್ತು ಬಿರಿಯಾನಿ ರೈಸಿಗೆ ಚೆನ್ನಾಗಿ ಪುದೀನ ಮತ್ತು ಕೊತ್ತಂಬರಿ ಇಟ್ಕೊಳ್ಳುತ್ತೆ. ಮಿಕ್ಸ್ ಮಾಡಿ ಫುಲ್ಲು. ಈ ಮಿಕ್ಸ್ ಆದಮೇಲೆ ನೆಕ್ಸ್ಟು ಗರಂ ಮಸಾಲ, ಅರಿಶಿನ ಮತ್ತು ಬಿರಿಯಾನಿ ಮಸಾಲ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಮಿಕ್ಸ್ ಆದಮೇಲೆ ಇದೇ ಗ್ರೇವಿ ಥರ ಆಗುತ್ತೆ, ಬಿರಿಯಾನಿ ಗ್ರೇವಿ ಥರ ಆಗುತ್ತೆ. ಸ್ವಲ್ಪ ಬೆಂದಮೇಲೆ ಇದನ್ನೇ ಬೇಕಾದರೆ ಚಪಾತಿಗೂ ತಿನ್ಬೋದು. ತುಂಬ ಚೆನ್ನಾಗಿ ಗ್ರೇವಿ ಆಗಿದೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಾದ್ಮೇಲೆ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, 2 ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ಬೆಂದಿದೆ ಸ್ವಲ್ಪ ಚಿಕನ್ನು. ಇವಾಗ ಅಕ್ಕಿ ಹಾಕಬೇಕು, ರೈಸ್ ಹಾಕಿ.
ನಾವು ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಮಾಡ್ಕೊತಾಯಿದ್ದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮನೇಲಿ ರೈಸ್ ಹಾಕ್ಕೊಳ್ಳಿ. ಈ ರೈಸೆಲ್ಲ ಹಾಕಾದ್ಮೇಲೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ. ಆ ರೈಸ್ಗೆ ಚೆನ್ನಾಗಿ ಆ ಮಸಾಲೆ ಹಿಡ್ಕೊಳ್ಳುತ್ತೆ. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಮೊದಲೇ ನೀರು ಹಾಕ್ಬಿಟ್ರೆ ರೈಸ್ಗೆ ಅಷ್ಟು ಮಸಾಲೆ ಹಿಡ್ಕೊಳ್ಳಲ್ಲ. ಈ ಥರ ಮಿಕ್ಸ್ ಮಾಡಿದ್ರೆ ಆ ಚಿಕನ್ ಜೊತೆ ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ನೋಡಿ, ಸ್ವಲ್ಪ ಬೆಂದಂಗೆ ರೈಸು ಸ್ವಲ್ಪ ಬೆಂದಿರೋ ಥರನೇ ಆಗುತ್ತೆ. ಚೆನ್ನಾಗಿ ಮಸಾಲೆ ಹಿಡ್ಕೊಂಡ್ಮೇಲೆ 3 ಲೋಟ ನೀರು ಹಾಕಬೇಕು. ನಾನು 2 ಲೋಟ ಅಕ್ಕಿಗೆ 3 ಲೋಟ ನೀರು ಹಾಕ್ತಿದ್ದೀನಿ. ಇದಾದಮೇಲೆ ಸ್ವಲ್ಪ ತಿರುಗಿಸ್ಬೇಕು. ಕೆಳಗಡೆ ಅಕ್ಕಿ ಏನಾದರೂ ತಳ ಇಟ್ಕೊಂಡಿದ್ರೆ ನೀಟಾಗಿ ತಿರುಗಿಸಿ ಇಡಬೇಕು. ಇವಾಗ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಕುದಿಯೋವರೆಗೂ ಮುಚ್ಚಿಡೋಣ. ಸ್ವಲ್ಪ ಕುದೀತಾ ಇದೆ ಬಿರಿಯಾನಿ. ರೈಸ್ ಎಲ್ಲ ಸ್ವಲ್ಪ ಬೆಂದಂಗಾಗಿದೆ. ಈ ಕುದ್ದಿದ ಮೇಲೆ ನೀವು ಕುಕ್ಕರ್ ಮುಚ್ಚಳನ ಹಾಕಬೇಕು. ಈ ರೀತಿ ಕುಕ್ಕರ್ ಮುಚ್ಚಳ ಹಾಕೋದ್ರಿಂದ ತಳ ಹಿಡಿಯೋದಿಲ್ಲ ಬಿರಿಯಾನಿ. ನೀವು ಬೇಕಂದರೆ ಉಪ್ಪು ಖಾರ ಎಲ್ಲ ಸ್ವಲ್ಪ ನೋಡ್ಕೋಬೋದು ಇವಾಗಲೇ. ಇವಾಗ ಕುಕ್ಕರ್ ಮುಚ್ಚಿಬಿಟ್ಟು 2 ವಿಷಲ್ ವೆಯ್ಟ್ ಮಾಡೋಣ. 2 ವಿಷಲ್ ಆಗಿದೆ. 2 ವಿಷಲ್ ಆದಮೇಲೆ ಅದು ಫುಲ್ಲು ಎಲ್ಲ ಏರೋವರೆಗೂ ವೆಯ್ಟ್ ಮಾಡಿಬಿಟ್ಟು ತೆಗಿತಾ ಇದ್ದೀವಿ. ನೋಡಿ, ಬಿರಿಯಾನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ಅನ್ನಿಸ್ತಿದೆ. ತುಂಬ ಚೆನ್ನಾಗಿ ಬಂದಿದೆ, ಉಡಿ ಉಡಿಯಾಗಿ ಬಂದಿದೆ ರೈಸು. ನೋಡ್ಬೋದು ನೀವು. ಮನೆಯಲ್ಲಿ ಆರಾಮಾಗಿ ಮಾಡಿಕೊಂಡು ಮನೆಯವರೆಲ್ಲ ಕೂತ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಸ್ಮೆಲ್ಲೇ ಘಮ ಘಮ ಅಂತಿದೆ. ನೋಡ್ತಿದ್ರೆ ಹಂಗೆ ಬಾಯಲ್ಲಿ ನೀರು ಬರ್ತಾಯಿದೆ. ನಾನ್ ವೆಜ್ ತಿನ್ನೋರ್ಗಂತೂ ಬಾಯಲ್ಲಿ ಹಂಗೆ ನೋಡ್ತಾಯಿದ್ರೆ ಆರಾಮಾಗಿ ಬ್ಯಾಚುಲರ್ಸ್ ಕೂಡ ಮನೆಯಲ್ಲಿ ಸಂಡೇ ಟೈಮ್ ಮಾಡಿಕೊಂಡು ಪಾರ್ಟಿ ಮಾಡ್ಬೋದು. ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದರಿಂದ ರೈಸು ಹುಡಿ ಹುಡಿಯಾಗಿರುತ್ತೆ, ಪ್ಲಸ್ ಬಿರಿಯಾನಿನೂ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಹುಳಿ ಟೇಸ್ಟ್ ಕೊಡ್ತಿದ್ದೀನಿ ಅಷ್ಟೇ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ತಿರುಗಿಸ್ಬೇಕು, ಯಾಕೆಂದರೆ ಕುಕ್ಕರಲ್ಲಿ ಮಾಡಿರೋದ್ರಿಂದ ಎಲ್ಲ ಮಿಕ್ಸ್ ಆಗಬೇಕು. ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಬಿರಿಯಾನಿ. ತುಂಬ ಈಸಿ, ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದು. 10 ನಿಮಿಷಕ್ಕೆ ಬಿರಿಯಾನಿ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಒಂದು ಎಗ್ಗು, ಮೊಸರು ಬುಜ್ಜಿ ಮಾಡ್ಕೊಂಡಿದ್ದೀವಿ. ಬಿರಿಯಾನಿ ರೆಡಿಯಾಗಿದೆ.